ಎಲ್ಲರಿಗೂ ನಮಸ್ಕಾರ. Welcome to L K cooking channel. ನಾನಿವತ್ತು ಕ್ಯಾರಮಲ್ ಪುಡ್ಡಿಂಗ್ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಇದು ತುಂಬ ರುಚಿಯಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಟ್ರೈ ಮಾಡಿ. ಇಷ್ಟ ಆಯಿತು ಅಂದರೆ ಪ್ಲೀಸ್ ನಮ್ಮ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನಿಲ್ಲಿ ಒಂದು ಪ್ಯಾನ್ಗೆ ಕಾಲು ಕಪ್ಪಷ್ಟು ಸಕ್ಕರೆ ಹಾಕ್ಕೊಂಡಿದ್ದೀನಿ. ಅದನ್ನು ಮಿಕ್ಸ್ ಮಾಡ್ತಾ ಮಾಡ್ತಾ ಅದು ಕ್ಯಾರಮಲ್ ಆಗೋ ರೀತಿ ಮಾಡ್ಕೋಬೇಕು. ಇದನ್ನು ಬರ್ನ್ ಆಗೋ ರೀತಿ ಎಲ್ಲ ಬೇಯಿಸ್ಕೋಬಾರ್ದು. ಇದಾದಮೇಲೆ ಅದನ್ನು ಒಂದು ಬೌಲ್ಗೆ ಹಾಕ್ಕೊಂಡು ಬೌಲ್ನ ನೀಟಾಗಿ ಸ್ಪ್ರೆಡ್ ಮಾಡ್ಕೋಬೇಕು ಬೌಲ್ಗೆಲ್ಲ. ಆ ಸ್ಪ್ರೆಡ್ ಆದಮೇಲೆ ಒಂದು ಐದು ನಿಮಿಷ ಅದನ್ನು ಸೆಟ್ ಆಗೋದಕ್ಕೆ ಬಿಡಬೇಕು. ಈ ಕಡೆ ಒಂದು ಮಿಕ್ಸಿಂಗ್ ಬೌಲ್ಗೆ ಕಾಲು ಕಪ್ಪಷ್ಟು ಹಾಲು, ಕಾಲು ಕಪ್ಪು ಫ್ರೆಶ್ ಕ್ರೀಮ್, ಕಾಲು ಕಪ್ಪು ಮೊಸರು. ಮೊಸರು ಹುಳಿ ಮೊಸರು ಎಲ್ಲ ಹಾಕೋಬಾರ್ದು, ಸ್ವೀಟ್ ಮೊಸರಿದ್ರೆ ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ಕಾಲು ಕಪ್ಪಷ್ಟು ಕಂಡೆನ್ಸ್ಡ್ ಮಿಲ್ಕ್ ಹಾಕ್ಕೊಂಡು one table spoon custard powder ಹಾಕ್ಕೊಂಡು ನೀಟಾಗಿ ಗಂಟೇನೂ ಇಲ್ಲದಿರೋ ರೀತಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡಾದಮೇಲೆ ಈ ಕಡೆ ಕ್ಯಾರಮಲ್ ಇದ್ದಿದ್ದ ಬೌಲ್ಗೆ ಅದನ್ನು ಹಾಕ್ಕೋಬೇಕು. ಹಾಕ್ಕೊಂಡು ಒಂದು ಕಡಾಯಿ ಇಟ್ಟು ಅದಕ್ಕೆ ಒಂದು ಸ್ಟ್ಯಾಂಡ್ ಇಟ್ಕೊಂಡು ಎರಡು ಗ್ಲಾಸಷ್ಟು ನೀರು ಹಾಕ್ಕೋಬೇಕು. ನೀರು ಹಾಕಿ ಅದು ಸ್ವಲ್ಪ ಬಿಸಿ ಆಗೋವರೆಗೂ ಬಿಡಬೇಕು. ಬಿಟ್ಟು ಬಿಸಿ ಆದಮೇಲೆ ಕ್ಯಾರಮಲ್ ಇರೋ ಬೌಲ್ನ ಅದಕ್ಕೆ ಇಡಬೇಕು. ಅದನ್ನು ನೀಟಾಗಿ ಪ್ಲೇಟಲ್ಲಿ ಕವರ್ ಮಾಡ್ಕೋಬೇಕು. ಮತ್ತು ಅದ್ರ ಮೇಲೆ ಮುಚ್ಚಿ ಮುಚ್ಚಿ ಮೂವತ್ತು ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸ್ಕೋಬೇಕು. ಇವಾಗ ಮೂವತ್ತು ನಿಮಿಷ ಆಗಿದೆ. ಇವಾಗ ಓಪನ್ ಮಾಡಿ ಅದನ್ನು ಒಂದು ಸ್ಪೂನು ಅಥವಾ ಟೂತ್ಪಿಕ್ಕು ಯಾವುದರಿಂದನಾದರೂ ನೋಡಿ ಅದು ಬೆಂದಿದೆಯಾ ಅಂತ ನೋಡಬೇಕು. ಬೆಂದಿದೆ ಅಂದಮೇಲೆ ಎರಡು ಗಂಟೆ ಫ್ರಿಜ್ಜಲ್ಲಿಟ್ಟು ತೆಗೆದ ಮೇಲೆ ಅದನ್ನು ನೀಟಾಗಿ ಕಟ್ ಸೈಡಲ್ಲೆಲ್ಲ ಕಟ್ ಮಾಡಿಕೊಂಡು ತೆಗೆದ್ರೆ ತುಂಬ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ ಬರುತ್ತೆ, ತುಂಬ ಇಷ್ಟ ಆಗುತ್ತೆ ಎಲ್ರಿಗೂ. ನೀವು ಟ್ರೈ ಮಾಡಿ, ನಿಮಗೂ ಇಷ್ಟ ಆಯಿತು ಅಂದರೆ ಪ್ಲೀಸ್ ನಮ್ಮ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.